ಒಂದು ಶಿಕ್ಷಣ ಯಾವ ರೀತಿ ಮನುಷ್ಯನನ್ನು ಬದಲಾವಣೆ ಮಾಡುತ್ತೆ ಅನ್ನೋದಕ್ಕೆ ಅಂಬೇಡ್ಕರ್ ಅವರು ನಮಗೆ ಸಾಕ್ಷಿಯಾಗಿದ್ದಾರೆ. ಹಾಗಾಗಿ ನಾನು ಒಂದು ಕವನವನ್ನು ಬರೆದಿದ್ದೀನಿ, ಅದನ್ನು ಹಾಡಲು ಇಚ್ಛಿಸುತ್ತೇನೆ. ಶೀರ್ಷಿಕೆ ಸಂವಿಧಾನ ಶಿಲ್ಪಿ. ಅಂತರಾಳದಲ್ಲಡಗಿದ್ದ ಜ್ವಾಲೆಯು ಕುದ್ದು ಕುದ್ದು ಕಡಿಯೇ ಸಂಕೊಲೆಯು, ಅಂತರಾಳದಲ್ಲಡಗಿದ್ದ ಜ್ವಾಲೆಯು ಕುದ್ದು ಕುದ್ದು ಕಡಿಯೇ ಸಂಕೊಲೆಯು, ಶಿಕ್ಷಣದ ಅಸ್ತ್ರ ಸಾಧನದ ಹಾದಿಯು ಶೋಷಿತ ವರ್ಗಕ್ಕಿರುವ ಉನ್ನತಿಯು, ಅಂತರಾಳದಲ್ಲಡಗಿದ್ದ ಜ್ವಾಲೆಯು ಕಳೆಯುತ್ತ ಗ್ರಂಥಾಲಯದಲ್ಲಿ ಸತತ ಸಂಪುಟಗಳಲ್ಲಿ ಬೆಳಕನ್ನು ಹುಡುಕುತ್ತಾ, ಕಳೆಯುತ್ತ ಗ್ರಂಥಾಲಯದಲ್ಲಿ ಸತತ ಸಂಪುಟಗಳಲ್ಲಿ ಬೆಳಕನ್ನು ಹುಡುಕುತ್ತಾ, ತನ್ನ ಏಳ್ಗೆಯ ಮೆಟ್ಟಿಲ ತಾನೇ ಕಟ್ಟುತ್ತಾ, ಪುಸ್ತಕ ಪ್ರಪಂಚವನ್ನು ನಿತ್ಯ ಪೂಜಿಸುತ್ತಾ, ಅಂತರಾಳದಲ್ಲಡಗಿದ್ದ ಜ್ವಾಲೆಯು. ಪೆಟ್ಟಿಗೆಗಳ ತುಂಬ ಪುಸ್ತಕಗಳ ಹೊರೆ, ಪುಸ್ತಕದ ವಿವೇಕದಿಂದ ತಪ್ಪಿಸಬಹುದು ಸೆರೆ. ಪೆಟ್ಟಿಗೆಗಳ ತುಂಬ ಪುಸ್ತಕಗಳ ಹೊರೆ, ಪುಸ್ತಕದ ವಿವೇಕದಿಂದ ತಪ್ಪಿಸಬಹುದು ಸೆರೆ. ಅಡಗಿರಲಿಲ್ಲವೇ ಅದರಲ್ಲಿ ಅರಿವಿನ ಕರೆ, ಅಡಗಿರಲಿಲ್ಲವೇ ಅದರಲ್ಲಿ ಅರಿವಿನ ಕರೆ. ಜ್ಞಾನಾರ್ಜನೆಯಾದರೆ ಆಗಿ ಲೋಕದ ದೊರೆ, ಅಂತರಾಳದಲ್ಲಡಗಿದ್ದ ಜ್ವಾಲೆಯು. ಪುಸ್ತಕಗಳ ಸಾರದಿಂದಲೇ ಹುಟ್ಟಿತು ಸಂವಿಧಾನ, ಸಂವಿಧಾನ ಶಿಲ್ಪಿ ಎಂಬ ಎಲ್ಲೆಡೆಯ ಸನ್ಮಾನ. ಪುಸ್ತಕಗಳ ಸಾರದಿಂದಲೇ ಹುಟ್ಟಿತು ಸಂವಿಧಾನ, ಸಂವಿಧಾನ ಶಿಲ್ಪಿ ಎಂಬ ಎಲ್ಲೆಡೆಯ ಸನ್ಮಾನ. ಪುಸ್ತಕದ ಜ್ಞಾನ ತಲೆ ಎತ್ತಿ ನಿಲ್ಲಿಸೆ ಅಭಿಮಾನ, ಕಳೆಯಿತು ಶತಶತಮಾನಗಳ ಅಪಮಾನ. ಅಂತರಾಳದಲ್ಲಡಗಿದ್ದ ಜ್ವಾಲೆಯು.
ಶಿಕ್ಷಣದ ಸಂಘಟನೆ ದೊರಕಿಸಿತು ಸಮಾನತೆ, ಸಮತಾ ಭಾವನೆ ತೊಲಗಿಸಿತು ಅಸ್ಪೃಶ್ಯತೆ. ಶಿಕ್ಷಣದ ಸಂಘಟನೆ ದೊರಕಿಸಿತು ಸಮಾನತೆ, ಸಮತಾ ಭಾವನೆ ತೊಲಗಿಸಿತು ಅಸ್ಪೃಶ್ಯತೆ. ಹಕ್ಕು ಪ್ರತಿಪಾದಿಸುತ್ತ ತಂದಿತು ಏಕತೆ, ಜವಾಬ್ದಾರಿಯ ಹೆಜ್ಜೆ ಹೊರಿಸಿತು ಬಾಧ್ಯತೆ. ಅಂತರಾಳದಲ್ಲಡಗಿದ್ದ ಜ್ವಾಲೆಯು ಕುದ್ದು ಕುದ್ದು ಕಡಿಯೇ ಸಂಕೊಲೆಯು. ಶಿಕ್ಷಣದ ಅಸ್ತ್ರ ಸಾಧನದ ಹಾದಿಯು ಶೋಷಿತ ವರ್ಗಕ್ಕಿರುವ ಉನ್ನತಿಯು ಅಂತರಾಳದಲ್ಲಡಗಿದ್ದ ಜ್ವಾಲೆಯು. ಈ ಅವಕಾಶಕ್ಕೆ ಧನ್ಯವಾದಗಳು.